ರೀ, ಏನ್ ಮಾಡ ಅಂತೀರಿ? ರೀ, ಏನ್ ಮಾಡ ಅಂತೀರಿ?
ಓ. ಅದು ನಿಮ್ಮ ತಂಗಿ ಮೆಸೇಜ್ ಹಾಕಾಕತ್ನಿ.
ಹಾ, ನಮ್ ತಂಗಿನೇ ಇಲ್ಲ, ಎಲ್ಲಿ ಮೆಸೇಜ್ ಮಾಡ್ತೀರಿ?
ನಿಮ್ಮ ಅವ್ಗೆ ಹಾಕಾಕತ್ನಿ.
ನಮ್ಮ ಅವನ್ ಕಡೆ ಫೋನೇ ಇಲ್ಲ.
ಇಬ್ಬರಿಗೆಲ್ಲ. ನಿನ್ನ ಫ್ರೆಂಡ ಸೌಂದರ್ಯ ಅದಾರಲ್ಲ, ಆಕಿಗೆ ಮೆಸೇಜ್ ಹಾಕಾಕತ್ತೇನೆ.
ಆಕಿ ಮದ್ವೆ ಮಾಡ್ಕೊಂಡ್ ಎರಡು ಮಕ್ಳು ಮಾಡ್ಕೊಂಡ್ ಗಂಡನ್ ಜೊತೆ ಆರಾಮದ. ಆಕಿ ಎಲ್ ಮಾಡ್ತೀರಿ? ತೊಂಬರ್ರಿ, ನೀವ್ ಏನ್ ಮಾಡ್ತೀರ ನನ್ ಗೊತ್ತೈತಿ. ನಾ ಹೊಕ್ಕೇನ್, ಫೋನ್ ಹಚ್ಚೋದೈತ್ ನಂದು.
ಫೋನ್ ತಾರೋ ಇಲ್ಲಿ.
ತಡ್ರಿ ಸ್ವಲ್ಪ, ಫೋನ್ ಹಚ್ಚೋದೈತ್ ನಂದು, ತಡ್ರಿ ಸ್ವಲ್ಪ.
ಒಂದ್ ಸ್ವಲ್ಪ ಕೊಡು ಇಲ್ಲಿ. ಏ, ಇದು ಒಳ್ಳೆ ಕಿರಿಕಿರಿಯಪ್ಪ ಇದು. ಬರೋಣ ಫೋನೇ ಕಸ್ಕೊಂಡ್ ಹೋಗ್ತದೆ ಯಾವಾಗಲೂ.
ಹಲೋ ಅಣ್ಣ, ಎಲ್ಲದಿ?
ಏನ್ವ ತಂಗಿವ?
ಎಲ್ಲದಿ ಅಣ್ಣ?
ಇಲ್ಲ, ನಮ್ಮ ಊರು ಬಸ್ ಸ್ಟ್ಯಾಂಡ್ ಅದನವ.
ಹೌದಾ, ಇನ್ನು ಎಷ್ಟೊತ್ತಾಕೈತಿ ಬರೋದ?
ಏನು ಅರ್ಧ ತಾಸ ಒಂದ್ ತಾಸ ಹಾಕತ್ವ.
ಹೌದಾ, ಹಾ ಆಯ್ತು, ಜಲ್ದಿ ಬಾ ಹಂಗಾದ್ರ.
ನೀವು ಬರ್ರಿ ಅಂತೀರಿ, ನೀವು ಅಲ್ಲಿ ಬಂದ್ ನಿಂದಿರಿ.
ಹೌದಾ, ಹಾ ಆಯ್ತು, ಬರ್ತೇನಿ.
ನೀವು ಒಬ್ಬಾಕೆ ಬರಾಕ್ ಹೋಗ್ಬೇಡ.
ಮತ್ತ?
ನಿನ್ನ ಗಂಡ ಅದಾನಲ್ಲ, ಅವ ಏನ್ ಮಾಡತ್ತಿರ್ತಾನ, ಅವನು ಕರ್ಕೊಂಬ.
ಹಾ ಆಯ್ತು, ಎದಕ್ ಬೇಕು ಅವ ಎದಕ್ಕ? ನಾ ಬರ್ತೇನ್ ತೋ ಒಬ್ಬಕ್ಕಿ.
ಯವ್ವ, ಅವ್ವ ಹೊಟ್ಟಿ ಪಟ್ಟಿ ಏನಾನ ಕಟ್ಟಿ ಕಾಸು ಕೊಟ್ಟಾಳು.
ಹಾ.
ಹಿಡ್ಕೊಂಡ್ ಹೊಕ್ಕಾನ, ಕಳ್ಸ ಕರ್ಕೊಂಬಾನ.
ಹೌದಾ, ಹಾ ಆಯ್ತು, ತೊಗೊಂಬರ್ತೇನಿ. ಸ್ವಲ್ಪ ವಜಾನ ಅದಾವ, ಅವು ತೊಳೆದು ಬರ್ತೇನಿ, ನೀ ಜಲ್ದಿ ಬಾ.
ಹ್ಮ್, ಬಾ ಬಾ, ಲಗ್ನ ಬಾ, ಮಳಿ ಬರು ಟೈಮ್ ಐತಿ.
ಹಾ ಆಯ್ತು, ಇಡ್ಲಿ.
ಹಾ.
ಹ್ಮ್.
ಎಟ್ಟು ಕರ್ಗದೆ ಇಲ್ಲಿ? ನಾನು ಏನ್ ಎಟ್ಟು ಬೆಳಗದ ಗೊತ್ತಾ ನಿನಗೆ? ನೀ ಕಂಡಾಬಿಟ್ಟು ಕರ್ಗದೇವ ನೀ. ಹಾ.
ರೀ, ತೋರಿ ಫೋನ್.
ಯಾರ ಹಚ್ಚಿರ್ ಫೋನ್?
ಅದ್ ಎದಕ್ ನಿಮ್ಮದ್ರ? ತೋರಿ ಫೋನ್.
ನಿನಕಿತ ಬೆಳಗ ನೋಡಿದ್ರ.
ಅದೇನು ಬೆಳ್ಳರೈತಿ?
ಫೋನ ನಾ ಯಾರಿಗಾರ ಮೆಸೇಜ್ ಹಾಕ್ನೋ ಮತ್ತೆ ನಿಮ್ಮ ಫ್ರೆಂಡಿಗೆ.
ನೀವೇನ್ ಚಿಸಿತೀರ ನನ್ ಗೊತ್ತೈತ್, ತೋರಿ. ಆ ಫೋನ್ ನೋಡ, ತೋರಿ.
ಹೆಂಗದ ಫಿಗರ್? ನೀನು ಚಂದ ಅಲ್ಲ.
ಕಿಶೆದಾಗ 1 ರೂಪಾಯಿ ಇಲ್ಲ, ಏನ್ ಮಾಡುದು? ಟ್ರಿಪ್ಗೆ ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರ ದೋಸ್ತರು ಕರ್ಕೊಂಡ ಮಳಿ ಒಂದ್ ಹೆತ್ತಿ ಬಿಟ್ಟೈತಿ. ಹೊಕ್ಕತಿ ಬರ್ತತಿ, ಹೊಕ್ಕತಿ ಬರ್ತತಿ. ಅವ್ನು ಸಾಕಾಗೈತಿ. ನಮ್ಮ ಅವ್ವದ ಎಲ್ಲಾರು ಇಟ್ಟಿರ್ತಾರ ಟಜರಾಗ ಎಜ್ರಾಗ, ಅದು ಹೋಗಿ ನೋಡೇ ಬಿಡ್ತಾನೆ. ಹೇಪ, ಏನ್ ಮಾಡತ್ತಿ?
ಎಲ್ಲಿಗಿದ್ದೀರಿ?
ಹೊರ ಹೋಗಿದ್ನಿ ಇಲ್ಲೇ.
ಗುದ್ದ
ಎಲ್ಲ ಗುಡಿಯಾಕ ಬರ್ತೀನಿ.
ಮಳಿ ಬರತ್ತದ ಹೊರಕ್ಕೆ.
ಆತ್ ಬಿಡು. ಅವ ಎಲ್ದ?
ಒಳಗದ ನೋಡು.
ಎಲ್ದ? ಅರ್ಬಿ ಹೋಗ್ಯಾಕ ಹೊಂಟಿ ಬೇ?
ಹ್ಞೂ, ಅರ್ಬಿ ಒಗ್ಯಾಕ್ ಹೊಂಟೇನಿ.
ಹೊಟ್ಟೆ ಹಸತ್, ಏನಾನು ಮಾಡಿಲ್ಲೋತಿ ಉಣ್ಣಾಕ?
ಅಲ್ಲ ಐತ್ ನೋಡ, ಅನ್ನ ಸಾಂಬಾರ್ ಐತಿ, ಹೋಗ್.
ಐತ್ಯಾ?
ರೀ, ಇದ್ ತೋರಿ ಅರ್ಬಿ, ಇದು ಹಾಕೊಂಡು ಅಂಗಿ ಬನೇನು ಕೊಡ್ರಿ.
ಈ ಅಂಗಿ ಹಾಕೊಂಡು ಅಂಗಿ ಬನ ಎಲ್ದ ನನ್ನ ಹತ್ರ ಬನ ಅಂಗಿ ಕೊಟ್ಟಿಗೆ ಅಂಗಿ ಬನ ಎಲ್ಲಿ ಹಾಕೋತಿ?
ಲುಂಗಿ ಮತ್ ಬನೇನ್ ಕೊಡ್ರಿ.
ಮತ್ತೆ ಹಂಗೆ ಹೇಳಿ ಕರೆಕ್ಟ್ ಮಾತು ಬರ್ಲಲ್ಲೋ, ಹಂಗೆ ಯಾಕೆ ಮಾಡಾರ್ತಿ?
ಕೊಡ್ರಿ ಈಗ, ನೀವೇನ್ ಕೊಡ್ತೀರಿ ಇಲ್ಲ?
ಬೇಡ ಬೇಡ, ಅಂಗಿ ಹಾಕೋದ್ನಂತ ಮತ್ತೆ ಅವ್ರ ಬೇಕತ್ ಹೋಗು.
ಈ ಮಳಿ ಒಂದ್ ಹತ್ತೈತಿ, ಜಿಟಿ ಜಿಟಿ ಮಳ್ಯಾರ ಅರ್ಬಿನೂ ತೊಳ್ಯಾಕಾಗಲ್ಲ. 2 ದಿನದ ಮೊದ್ಲ ಬಟ್ಟೆ ಅದಾವು, ಬಿಸಿಲು ಇಲ್ಲ ಏನೂ ಇಲ್ಲ ನೋಡ್.
ಫುಲ್ ರೊಕ್ಕ ಗಿಕ್ಕ ಚೈನಿ ಮಾಡಿಬಿಡ್ದು ನೋಡು. ಇವನು ಇಟ್ಟು ದಿವಸ ಎಲ್ಲಿ ಇಟ್ಟಿರ್ದು ನಾವು, ಇವತ್ತು ಸಿಕ್ಕವನು. ಫುಲ್ ಒಂದು 50,000 ರೂಪಾಯಿ ಇರ್ಬೋದು. ನಮ್ಮಪ್ಪ ಗಿಪ್ಪ ಬಂದ್ಗಿದ್ದವನು ಮಾಡ್ಯ ಹಡ್ಸಿ ಮಗ ಇಸ್ಕೊಂಡ್ ಬಿಡ್ತಾ ಬಿಡುದನಿಲ್ಲ ಚಡ್ಸಿ ಮಗ.
ಏನ್ ಲೇದ ಕಿಶದಂದ?
ಏನಿಲ್ಲ.
ಅಲ್ಲ, ಕಿಶದಾಗ ಏನ ಇಟ್ಕೊಂಡಿಲ್ಲ?
ಏನಿಲ್ಲ.
ತೋರ್ಸು.
ಏ ತೋರ್ಸಕ್ ಏನಿಲ್ಲಪ್ಪ ಅದ.
ಅಲ್ಲ, ತೋರ್ಸರ್ ತೋರ್ಸಿಲ್ಲ.
ಏ ಏನಿಲ್ಲ ಅಂತ ಹೇಳತ್ತಲ್ಲ ಸರಿಯಪ್ಪ.
ಅದ್ ಏನದ ಕಿಶದಾಗ ಏನಿದೆ ತೋರ್ಸು, ತೋರಿಸ್ತೇವಲ್ಲ.
ಏ ನೀನೊಂದ್ ಸರಿ ಏನಿಲ್ಲ ಅಂತ ಹೇಳಕತ್ತಿಲ್ಲ ಸರಿ. ಏ ಬಿಡ.
ಏ ತೋರ್ಸಲ್ಲ ಅದೇನ?
ಏ ಏನಿಲ್ಲಪ್ಪ, ಆಗಲಿಂದ ಹೇಳತ್ತಲ್ಲ ಏನಿಲ್ಲ ಅಂತೆ.
ಇವ್ರೇನ್ ಒದ್ರಾಡ್ತಾರ, ಇಷ್ಟ್ಯಾಕ್ ಒದ್ರಾಡ್ತಾರ ಇವ್ರು?
ಏ ತೋರ್ಸರ್ ತೋರಿಸ್ತೇವಲ್ಲ.
ಏ ಬಿಡಪ್ಪ, ಏನಿಲ್ಲ ಕಿಸೆದಾಗ ಬಿಡಪ್ಪ,
ಏನಾಗ್ತದೆ?
ಕಿಶದಾಗ ಏನಿಟ್ಟಿ? ಕಿಶದಾಗ ಏನಿಟ್ಟಿ?
ಏನಿಲ್ಲ ಬಿಡ. ಏ ಏ, ಅಲ್ಲೇ ಕೊಲ್ತೇನೆ ಸರಿಪ್ಪ.
ಅಲ್ಲ, ಕಿಶದಾಗ ಏನ ಇಟ್ಕೊಂಡಾನ? ಇಲ್ಲಿ ಬರಾಕತ್ತಿ.
ಏನ್ ಇಟ್ಟಿದ್ದಿ?
ಏ ಏನಿಲ್ಲ ಏನಿಲ್ಲ ಬೇ,
ಇಲ್ಲಿ ನೋಡಿ, ಇಲ್ಲಿ
ನೋಡೋಣ,
ಏನಿಲ್ಲ ಬೇ.
ನೋಡಿ, ನಾ ಇಲ್ಲಿ ಬರಾಕತ್ತೀನಿ. ಇಲ್ಲಿ ನೋಡ, ನೋಡಿ, ಏನೋ ಕಿಶದಾಗ ತೊಕೊಳತ್ತಾನವ.
ಏನ್ ಇಟ್ಕೊಂಡಿ ತೋರ್ಸ.
ಅದಕ್ಕೆ ಕಿಶದ ನೋಡ.
ಏ ಏನಿಲ್ಲಪ್ಪ, ಏನಿಲ್ಲ.
ಏನಿಲ್ಲ ಅಂತ ನೋಡು. ಹೂವ ಇಷ್ಟು ರೊಕ್ಕ ಎಲ್ಲಿಂದ ಬಂದು ಇವ?
ಅಟ್ ರೊಕ್ಕ ನೋಡ್ದ, ನೀ ಎಲ್ಲಿಟ್ಟಿದ್ ರೊಕ್ಕ?
ನಾನು ಅಲ್ಲಿ ಡಬ್ಬಿ ಒಳಗೆ ಇಟ್ಟಿದ್ದೆ, ನಮ್ಮ ಅಣ್ಣ ಬರ್ತಾನಂತೇಳಿ.
ನೀನು ಸ್ವಲ್ಪ ಬುದ್ಧಿ ಐತಲ್ಲ, ಆ ಹುಡುಗರಿಗೆ ರೊಕ್ಕ ಕೊಡ್ಬಾರ್ದು ಗೊತ್ತಾಗಲ್ಲ ನಿನಗೆ?
ನಾ ಎಲ್ಲಿ ಕೊಟ್ಟೇನಿ? ಅಲ್ಲಿ ಮುಚ್ಚಿಟ್ಟೆ, ಇವನಾದ್ರೂ ತಗೊಂಡಾನ.
ಏ ರೊಕ್ಕ ಎಲ್ಲಿಟ್ಟಿದ್ದಿಲ್ಲ?
ಏನ್ ಹೊರ ಇಡಕತ್ತೈತಿ?
ಎಲ್ಲಿಟ್ಟು ತಗೊಂಟಿ?
ನೀ ನನಗ್ ಬೇಕಾಗಿದ್ದು ನಾ ತಗೊಂಡನ.
ಎಲ್ಲಿಂದ ತಗೊಂಬಂದಿ ನೀನ್?
ನಿನಗೆ ಮೊದಲು ನಿನಗೆ ಬಡ್ಕೋಬೇಕು. ಅಲ್ಲೆಲ್ಲ ಕಟ್ತೀರಿ ರೊಕ್ಕ ಮನ್ಯಾಗ, ಎಲ್ಲಿ ಇಡಕ್ಕಾಗಲ್ಲ ನಿನಗೆ.
ಮತ್ತೆ ಅಲ್ಲಿ ಹೊರ ಅಣ್ಣನ ಇಡಕತ್ತೈತಿ?
ಹಂಗಲ್ ತೆಗಿಬೇಡ, ಎಲ್ಲಿ ಫ್ರಿಜ್ನಾಗ ಕಿಲಿ ಹಾಕ್ಬೇಕು, ಇಲ್ಲಿಟ್ಟು.
ಟಿಜರಿನ ಇಟ್ರು ಅಲ್ಲಿ ಒಳಗಿಂದ ತಗೊಂಬಂದಾನ. ಏನ್ ಬಾಡೆ ಅವ್ರ ಬಾಡೆ ಹೊಡಿಲೇನ ಅಂತ.
ಏ ಬಿಡ್ ಬೇ, ಹೊಡಿಬ್ಯಾಡ. ಏ ಹೊಡಿಬ್ಯಾಡ ಬೇ ನೀ.
ಏನ್ ಹೊಡಿಬೇಡ, ಮತ್ ರೊಕ್ಕ ಎದಕ್ ತಗೊಂಬಂದಿ ನೀನ?
ನನಗ್ ಬೇಕಾಗಿದ್ದು ನನಗ್ ತಗೊಂಡನ.
ಹೊಡಿಲೇನು ಅಂತ.
ಹೋಗು, ಒಳ ತಗಡ್ ಹೋಗು. ಬಂದ್ಲು ಇಲ್ಲಿ ರೊಕ್ಕ ಇಟ್ಕೊಂಡ್ ಎಲ್ಲರ ಮನ್ಯಾಗ ಇಟ್ಕೊಂಡು ಯಾ ದಂಗದ ಇಟ್ಬಿಡು ತಂದಿಲ್ಲಿ. ಆ ಒಳ ಫ್ರಿಜ್ನಾಗ ಇಡೋವ.
ಹಾ
ಏನ ಅಲ್ಲ, ನಿನ್ನ ಸ್ವಲ್ಪ ತಿಳಿತದಿಲ್ಲ?
ಏನ?
ಅಲ್ಲಿ ನನ್ನ ಕೈಯಾಗ ಕೊಡ್ಬೇಕಲ್ಲ ರೊಕ್ಕ.
ಯಾಕ?
ಹಾ, ಓದಿಲ್ಲ ಹೆಣ್ಮಗನೇ, ಅಟ್ ರೊಕ್ಕ ತಗೊಂಡು ಹೊರಗೆ ಹೋಡೋಣ ನೀ ತೊಯ್ಕೊಳ್ಳ.
ಮತ್ ನೀನು ಮತ್ ನೀನ ಸಿಗಿಸಿದ ಅವಳಿಗ.
ಮತ್ತೆ ರೊಕ್ಕ ಇಲ್ಲೇ ನಾ ನೋಡಾಕತ್ತಿದ್ ರೊಕ್ಕ ಇಟ್ಕೊಂಡು ನನಗೆ ಗೊತ್ತೇನ? ನೀ ಏನೇ ಇಟ್ಕೊಂಡ್ರ ಮಗ ತಿನ್ನಾಕ ಏನ್ ಇಟ್ಕೊಂಡಿರ್ತತ್ ಮನೆ ಕೈ ಹಾಕಿದ್ದಾನ.
ಲಬ್ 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 ಹಿಂಗ್ ಹೋಕೊಂಡಿ ಅವ್ವ ಬಂದ್ಲಲ್ಲೇ.
ಅಲ್ಲಲ್ಲೇ ಆ ರೊಕ್ಕ ತಗೊಂಡ್ ನಾನು ಗೋವಾಕತ್ ಹೋಗತ್ ಮಾಡ್ಯಾನ?
ಹೋಗ್ಬೇಕಂತ ಮಾಡಿದ್ನ್ಯಾ, ಸಿಗಿಸ್ ಕುಂತೇಲಿ ಈಗ.
ಹಾ, ಹೋಗ್ಬೇಕತ್ ಮಾಡೀನಿ. ಒಬ್ಬನೇ ಹೋಗ್ಬೇಕತ್ ಮಾಡ್ಯಾನ?
ಒಬ್ಬನ ನಮ್ ದೋಸ್ತರ ನಟ್ರನು ಕರ್ಕೊಂಡ್ ಹೋಗ್ಬೇಕಂತ ಮಾಡಿದ್ನ್ಯಾ.
ನಾನು ನಿಂತು ಹೊಯ್ಕೊಳ್ಳೇನ?
ಹೋಯ್ಕೋ ನಿಂತ.
ಒದಿಲ್ಲ ನಂದು ಈಕೇನು ಒಳಗೆ ಹೋದಾಗ ಬರ್ಲಿಲ್ಲ. ಹೆಂಗದ ನೋಡ್ ಮಗ.
ನೀ ಬೈಬೇಡ.
ಹಿಡಿ, ಹೋಗಿ ಸಕ್ಕರೆ ಚಾಪುಡಿ ತೊಂಬ.
ಮೊನ್ನೆ ಅಪ್ಪ ತಂದಿದ್ದಲ್ಲ.
ಇರ್ಲಿ, ಇನ್ನೊಮ್ಮೆ ಹೋದ್ ತೊಂಬ.
ಹೋಗಲ್ಲ ಯಾಕಡೆ ಹೋಗು. ಬಾಯ್ಲಿ ಕುಂದ್ರ ಬಾಯ್ಲಿ. ಏನ ಸಕ್ಕರೆ ಚಾಪ್ಲಿ ಎದಕ್ಕೆ?
ನಮ್ಮ ಅಣ್ಣ ಬರ ಅಂತಾನ.
ನಿಮ್ಮ ಅಣ್ಣ ಬರತ್ತಾನ ಎದಕ್ಕೆ? ಈಗ ಎದಕ್ಕೆ ಬರತ್ತಾನ?
ಅಂದ್ರ ಅವನಿಗೆ ಏನೋ ನೋಡೋನ್ ಅನ್ಸೈತನ್ ಬರ ಅಂತಾನ.
ನಿನ್ ನೋಡಕ್ ಬರತ್ತಾನೋ ಆಯ್ತು ರೊಕ್ಕ ನೋಡಕ್ ಬರತ್ತಾನ?
ಅದು ರೊಕ್ಕನೂ ಬೇಕಾಗೈತಂತ ಬರ ಅಂತಾನ.
ಹೌದ, ಎಲ್ಲ ಬಳದ್ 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 ಸುಟ್ಕೇಸ ಬ್ಯಾಗ ಚೀಲ ಕಟ್ಟಿಕಿಸಿನ್ ಕೊಟ್ಬಿಡು, ನಾ ಹೊಯ್ಕೋತ ಬಿಡ್ಲಾಕ ಏನ?
ಹಾ. ಅವನಿಗೆ ಬೇಕಾಗೈತಂತ ಅರ್ಜೆಂಟ್.
ನೀ ಎಲ್ಲ ಬಳದ್ ನಿಮ್ ತವ್ರ ಮನೆ ಕೊಡು. ಈ ಹಡಿಸಿ ಮಗ ಬಂದ್ ಎಲ್ಲ ಬಳದ್ ಎಲ್ಲ ದೋಸ್ತರಿಗೆ ಗವಾಗ ಪವಾಗ ಎಲ್ಲ ಕರ್ಕೊಂಡ್ ಹೋಗ್ಕಾನ. ನೀ ಹೋಗ್ಬೇಕು ನೋಡ.
ಏನೋ ಕಷ್ಟ ಐತನ್ ಬೇಕಂತ ಬರ ಅಂತಾನ.
ಏ ದೊಡ್ಡ ದಾನ್ ಸೂರ್ ಕರಣಕ್ಕಿ ಕಷ್ಟ ಎಲ್ಲ ಕೊಡಕ.
ಇರ್ಲಿ ತೋ, ಇದೊಂದ್ಸಲ ಸುಮ್ನಾರ.
ಹಾ, ಅದು ನಂದ ಕೊಡದಲ್ಲ, ನೀ ತರೋದೇನ್ ತಂದಿ ಮನಿ ಬರಾಗ?
ಯಾಕ್ ತಂದಿಲ್ಲ ನಾನ?
ಏನ್ ತಂದಿ?
ಯಾಕ ಏನ್ ತಂದಿಲ್ಲ ನಾನ? ಒಂದ್ ದೊಡ್ಡ ಲಾರಿ ಒಳಗ ಇದು ಭಾಂಡೆ ಸಾಮಾನ್, ಟಿಜರಿ, ಟಾಟ್ ಎಲ್ಲಾ ಕೊಟ್ಟು ಕಳ್ಸ್ಯಾರ. ಸಾಲ್ದ ಮತ್ ನನ್ನೂ ಮದ್ವಿ ಮಾಡಿ ಕಳ್ಸ್ಯಾರ. ಮತ್ತೇನ್ ಬೇಕಿತ್ತು ಏನಾರ?
ಹಾ, ಯಾರು ಯಾರು ಕೊಡ್ಲಾರ್ದ ಕೊಟ್ರ ನೋಡು, ಮದುವೆ ಆದ್ಮೇಲೆ ಎಲ್ಲರೂ ಕೊಡ್ತಾರ. ಕಾಟ ಕೊಡ್ತಾರ, ಗಾದಿ ಕೊಡ್ತಾರ, ಈ ಅಷ್ಟೇ ಯಾಕ ಟಿಜ್ರಿ ಟಿವಿ ಟೇಬಲ್ ಎಲ್ಲ ಕೊಡ್ತಾರ. ಆ ಗಾದಿ ಕೆಟ್ಟ ಕಸ ನಿಮ್ಮ ಫಸ್ಟ್ ನಾಟ್ನಾಗ ಹಿಡಿ ಊರ್ ತುಂಬ ಮಂದಿಗೆಲ್ಲ ಸೌಂಡ್ ಹಾಕದ. ಆ ಗಾದಿ ತೆಗನ ಕೂತ ಹಾಕದು.
ಹಂಗಿದ್ರ ನೆಲದ ಮೇಲೆ ಮಲ್ಕೊ ನೀನ, ಟಾಟ್ ಎದಕ್ ಮಲ್ಕೊಂತಿ ನೀನಲ್ಲಿ?
ಹ್ಞೂ, ನೆಲ್ ಮೇಲೆ ಮುಕ್ಕೋ, ನೆಲ್ ಮೇಲೆ ಮುಕ್ಕೋ, ನನಗೆ ಗಾವ ಹಾಕದ್ರ ಮಾಡಕ.
ಹಾ, ಅಂದಾದ್ರ ಅಲ್ಲೇ ಬೀಳ ನೀನ.
ಹಾ, ಬೀಳೋದು ಬರೇ ಅಂತ ಒಣ ಏನ್ ಎತ್ತಿರು ಬರೀ ನಿಮ್ಮ ಅಪ್ಪ ನಿಮ್ಮ ಅವನ್ ಬರೀ ಬಿಟ್ಟು ಏನೋ ಮಾತಾಡಲ್ಲ ನೀನು. ಕುಂದ್ರ ಕುಂದ್ರಿ ಇಲ್ಲಿ.
ತಡಿ, ನಮ್ಮ ಅಣ್ಣನ್ ಫೋನ್ ಬರತೈತಿ, ನೀನ ನೋಡ್ಕೊಂತೇನ.
ಸುಮ್ ಚಂದ ಅದಾಳ, ಬೆಳಗದ ಮದುವೆ ಆದ್ರ ಭಾಳ ಆಯ್ತು ಬಾ ನಿಂದು.
ತಡಿ ಸ್ವಲ್ಪ. ಹಲೋ,
ಹಾ ಹೇಳ್ತಂಗೆ.
ಎಲ್ಲದಿ ಅಣ್ಣ?
ನಿಮ್ ಊರ್ ಬಸ್ ಸ್ಟ್ಯಾಂಡ್ ಬನ್ನಿ ಅಂತ ನೀ ಎಷ್ಟೋ ಮಟ ನಿಂದ್ರದು ಬರಾರಿಲ್ಲ ನೀವ.
ಹೌದಾ, ಬಂದ್ವಿ ತಡಿ ಅಣ್ಣ.
ಕರ್ಕೊಂಬ ನೀನು ದಂಡ ಪಿಂಡ ಗಂಡನದನೆ.
ಹಾ ಆಯ್ತು ಅಣ್ಣ, ಬರ್ತೇವಿ ಈಡಣ್ಣ.
ಹಾ ಆಯ್ತು ಅಪ್ಪಿ.
ಹಾ.
ಯಾರು
ನಮ್ಮ ಅಣ್ಣ ಬರ್ರಿ, ಹೋಗ್ ಬರೋಣ. ಅವ ಬಂದಾನಂತ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಂಡ್ ಬರೋಣ.
ಬಂದತ್ತೆ ನಿಮ್ಮಣ್ಣ?
ಹಾ ಬಂದಾನ.
ಆಯ್ತು, ಎಲ್ಲ ಸ್ವಚ್ಛ ಮಾಡ್ಕೊಂಡು ಮನೆಗೆ ಹೋಗ್ಕ ನಿನ್ನವ.
ಹಾ ಬರ್ರಿ ಈಗ.
ಅಲ್ಲ, ಬಾಲ ಹಾಕನ್ ಯಾರ ಇದ್ದಿದ್ದೆಲ್ಲ ಬಳ್ಕೊಂಡು ಹೋಗ್ಬೇಕು ನೋಡು.
ನೀವ್ ಹಾಕೊಂಡ್ ಬರ್ರಿ.
ಕರಮ ಅದ ಮಾರೇ ಕುರ್ನಿ, ಏನಪ್ಪ ಇದು? ಸುಮ್ ಚಂದಗದ ಮದುವೆ ಆದ ಇದನ್ನು ಬಲೆ ಅನಾಹುತ.
ಬರ್ರಿ ಜಲ್ದಿ, ಎಷ್ಟೊತ್ ಮಾಡ ಅಂತೀರದ? ನಮ್ಮ ಅಣ್ಣ ಬಂದಾನಲ್ಲಿ.
ಆ ಬರ್ತೀನಿ ಅಂದ್ರೆ ಸ್ವಲ್ಪ ಬಾಲಾರ ಹಾಕ್ಬೇಕ ಬೇಡ?
ಹಾ ಬರ್ರಿ ಈಗ.
ಅಲ್ಲ, ನಿಮ್ಮ ಅಣ್ಣ ಎಲ್ಲನ? ನಿಮ್ಮ ಅಣ್ಣ ಏನ್ ಫೋನ್ ಹಚ್ಚಾರ ಒಮ್ಮೆಲೆ ಬಂದೇ ಬಿಡ್ತಾನ.
ನಮ್ಮ ಅಣ್ಣ ಅಲ್ಲಿ ಬಸ್ ಸ್ಟ್ಯಾಂಡ್ ಬಂದಾನ. ಅವ ನಿನ್ನೆ ಬೆಳಿಗ್ಗೆ ಹಚ್ಚಿ ಹೇಳ್ಯಾನ ನಂದ, ನಾ ಹೇಳಿಲ್ಲ ನಿನ್ಗ.
ಆ ರೊಕ್ಕ ಕೂಡ ಹಿಡ್ಕೊತ್ನ.
ರೊಕ್ಕ ಎದಕ್ಕ ನಮ್ಮ ಅಣ್ಣದ್ ಬೇಕಾವ, ನಾ ಕೊಡೋದಿಲ್ಲ ನಮ್ಮ.
ನಿಮ್ಮ ಅಣ್ಣನ ಕಾಲ ಕಂಡಬಿಟ್ಟು ಸಿಟ್ಟು ಬಂದ ನನಗ. ಫಸ್ಟ್ನೇ ದಿನ ನಿಮ್ಮ ಮುರ ಭಾಳ ಕಡ್ಸಿ ನನಗ, ಕಲ್ ತಗೊಂಡ್ ಸಿಟ್ಟು ಬಂದ ನನಗ. ಅವ್ನ ಕಾಲಾಗೆ ಹಿಂಗಾಗಿ ನನಗೆ ಇಲ್ಲಿಕ ಅವಳಿ ಜೋಳಿ ಮಕ್ಳು ಬಿಡ್ತಿದ್ ನನಗೆ ಆಡು.
ಹಾ ಇರ್ಲಿ ಬಾ, ಇದೇನ್ ಕಮ್ಮಿ ಆಗಿಲ್ಲ.
ಆ ಫಸ್ಟ್ನೇ ಎಟ್ಟು ಕಡ್ಸನ್ ಗೊತ್ತೇನು?
ಇರ್ಲಿ ಬಾ, ಸುಮ್ನ ಬಾ.
ಆ ಕಾಟ ಮೇಲೆ ಮಕ್ಕೊಂದ್ರು ಏನಪ್ಪ ನಿಮ್ಮ ಮನೆಯನ್ನ ಕಾಟ ಒಯ್ದು ಬಿಡತ್ತ ಹೇಳೋ ಮತ್ತೆ ನಾವು ಕಬ್ಬಣ ತಂದು ಮಾಡಿಸ್ತೇನೆ ನಾನು.
ನೀ ಮಲ್ಕೊಳಕ್ ಹೋಗ್ಬೇಡ, ನಿಂಗೆ ಇಷ್ಟ ಇಲ್ಲ ಹೌದಿಲ್ಲ, ನೆಲದ ಮೇಲೆ ಮಲ್ಕೊ ನೀನ್, ಸುಮ್ನ ಬಾ ಇದು.
ಆ ಏನ್ ಬಿಡ, ನಿಮ್ಮ ಅಣ್ಣನೇ ಹೋಗಿ ಮಾತಾಡ್ತಿಲ್ಲ ಯಾಕೆ?
ಮತ್ ನಮ್ಮ ಅಣ್ಣ ಅದಾನವ.
ಸೋಮ್ ನಿನ್ನ ಮದುವೆ ಹಾಕಿಲ್ಲ, ಸೋಮ್ ಬೆಳಗದಾಳ ಚಂದದಾಳ ಅಂತ ಮದುವೆ ಆಗಿಲ್ಲ ನಾನು.
ಹಾ ಚಂದ ಇದ್ದಿದ್ದಕ್ಕ ಮದ್ವೆ ಆಗಿ, ಇಲ್ಲಾಂದ್ರೆ ಎಲ್ಲಿ ಮದ್ವೆ ಹತ್ತಿದ್ದಿ?
ಏನು ಇಲ್ಲೇ ಜಗಳ ತೆಗಿತೇನೆ ರೋಡದ ನನಗೆ?
ನೀ ತಜ ಅಂತೇನ್ ನಾ ತಜ ಅಂತೇನ್, ಸುಮ್ನ ಬಾ ಇದೆ. ನಮ್ಮ ಅಣ್ಣ ಬಂದಾನ ಪಾಪ, ಬಂದ್ ನಿಂತಾನಲ್ಲಿ.
ನಡಿ ನಡಿ, ಅರೇ ಕಿರಿಕಿರಪ್ಪ ಆಕಿಂದು.
ಏನ್ ಬಸ್ ಆಯ್ತು ಏನ್ ತಾನು ಚಕ್ಕಡಿ ಹೋದ ಹೋಗ್ಕಲ್ ಹಿಂಗೊಮ್ಮೆ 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 ತಾಸದೇ ತಂದು ಹಚ್ಬೇಕು ಇಟ್ಟೋ ತಾತೋಣ್ ಸಾಕ್ ಸಾಕಾಗತ್. ಇನ್ನೂ ಬರ್ಲಿಲ್ಲ ನೀವು ಕುಮಾರ ಮಣ್ಣ ಇಡ್ಲಿ ನಮ್ಮ ಮಾವ ನಮ್ಮ ತಂಗಿಗಿತ್ತಲ್ಲ ಆಗ ಫೋನ್ ಹಚ್ಚೇನಿ. ಸಾಕ್ ಸಾಕಾಗತ್ತು ನಾನು. ಊರಾಗಿ ಬಿಟ್ಟು ಕಾಸು ಹೊಲದ ಬಂದು ಉಳ್ದಾವ ಅರಿಗಡಿಗಳು ಅರಿಗಡಿಗಳು. ಹಾ, ಊರಾಗ ಆದ್ರೆ ಅಲ್ಲೇ ಬಸ್ ಸ್ಟ್ಯಾಂಡ್ ಕೈತ ಇಳಿತೀನಿ, ಅವ್ರ ಮನೆಗೆ ಯಾರು ಹೆಜ್ಜೆ ಐತೆ ನಡ್ಕೊಂತ ಹೋಗ್ತಿದ್ನೆ. ಹಾ, ಏನೈತಲ್ಲ ಹೊಟ್ಟರ ಮಣಗಂಡ್ ಹಸ್ತತ್. ನಮ್ಮ ಪುಣ್ಯವಂತಿ ಒಂದ್ ಎರಡು ರೊಟ್ಟಿ ಬಡದೈತಲ್ಲ, ತಿನ್ನಾಕ ಕೊಡ್ಲಿಲ್ಲ ಬಿಡಾಕ್ ಕೊಡ್ಲಿಲ್ಲ. ನಿನ್ ತನಿಗೆ ಒಯ್ಪ ಅಂತೇಳಿ ಈಡಮ್ಗೆ ಇಟ್ಟು ಕೊಟ್ಟು ಕಾಸು ಕೊಟ್ಟ. ಏನ್ ಬಿಚ್ಕೊಂಡ್ ಕಾಸು ತಿನ್ಲ ಮತ್ತೆ ಬಿಚ್ಕೊಂತಿದ್ರ ನಮ್ಮ ತಂಗಿ ಸಿಟ್ಟು ಅಕ್ಕತ್ ಬಿಡತ್ತ ಬ್ಯಾಡತ್ತ. ಅದು ಅರಿಗಡೆ ಅಡ್ಸಿ ಮಗ ಗಂಡ ಐತಲ್ಲ, ಎದಕ್ಕೆ ಉಪಯೋಗ ಇಲ್ಲ. ಕಿತ್ ಗಂಡ ಮಗ ಅಂತ ಐತಿ, ಆಣ್ ಬೆದಂಗ್ ಬೆದೈತಿ, ಅವ್ರ ಅಪ್ಪನ ಸ್ವಾದ ಗಿಡ ಅಡ್ಸಿ ಮಗ ಇದ್ದಂಗ ಐತಿ. ಏನ್ ನಮ್ಮ ಅಕ್ಕ ಮಗನ ಕೈಯಾಗ ಗಂಡನ ಕೈಯಾಗ ಸಿಕ್ಕೈತಲ್ಲ, ಎದಕ್ಕೂ ಬರ್ದಂಗ ಐತಿ ಪಾಪ. ಏನೈತಲ್ಲ ಹೋಗಿ ಭೇಟಿ ಆಗ್ಯಾರ ಬರ್ಬೇಕು, ಅದಕ್ಕ ಬಂದನ್ ಬಿಡು.
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ನಿನ್ನ ಅಂದವು ಚಂದ ಯಾಮಿ.
ಸಾಕ್ ಬಾರ, ನಮ್ಮ ಅಣ್ಣ ಬಂದ್ ನಿಂತಾನಲ್ಲಿ. ನೀ ಏನ್ ದೊಡ್ಡ ಸಿಂಗರ್ ಏನ್? ಸುಮ್ನ ಬಾ ಅಲ್ಲಿ, ನಮ್ಮ ಅಣ್ಣ ಬಂದ್ ನಿಂತಾನ.
ಅಲ್ಲ, ದೊಡ್ಡ ಸಿಂಗರ್ ನಾನು, ಬಾ ಫೇಮಸ್ ಸಿಂಗರ್ ದಿನ.
ಹೌದ್ ಬಾ, ನಮ್ಮ ಅಣ್ಣ ಬಂದ್ ನಿಂತಾನಲ್ಲಿ, ಎಷ್ಟೊತ್ತತ್ತೆ?
ನೀ ಎಟ್ಟಾಕ ಅವಸರ ಮಾಡತ್ ಹೇಳ. ಬರ್ಲಿಲ್ಲ, ಏನಾಗುತ್ತ?
ಅವ ಬಂದ್ ನಿಂತಾನ, ಬೈತಾನಲ್, ಬಾ ನೀ ಸುಮ್ನ.
ಹಾ, ನೀವು ಮಾಡೋ ದೊಡ್ಡ ಶಾರುಖ್ ಖಾನ್ ಏನ?
ಹೌದ್ ಬಾ, ನಮ್ಮ ಅಣ್ಣ ಶಾರುಖ್ ಖಾನ್.
ಅಲ್ಲ, ನಿಂದ್ರು ನಿಂದ್ರು, ಯಾಕೆ ಅವಸರ ಮಾಡತ್ ಹೇಳ.
ಏನ?
ನೀ ಹಂಗ ಸಿಟ್ಟಿಗೆ ಇರ್ಬೇಡ ನೀನು.
ಹಾ, ಸಿಟಿಗೆ ಇರೋದಿಲ್ಲ ಬಾ.
ನೀ ಸಮಾಧಾನ ಮಾಡ್ಕೋ, ಕೂಲ್ ಕೂಲ್.
ಹಾ ಬಾ.
ಐಸ್ ಕ್ರೀಮ್ ತಿಂತೇನ?
ಬೇಡ ನನಗ್, ಬೇಡ ನನ್ಗೇನು ಬೇಡ.
Cool drinks, Pepsi, Thums Up, 7 Up, jeera soda, Sting ಕುಡಿತಿ?
ನಮ್ಮ ಅಣ್ಣ ಬಂದ್ ನಿಂತಾನಲ್ಲಿ, ಏನು ಬೇಡ ನನ್ಗ, ಬೇಡ ನನ್ಗ,
ಸ್ಟಿಂಗ್. ಮತ್ತೆ ಯಾಕೆ ಅವಸರ? ಎಗ್ ಪಫ್ಸ್ ಕೊಡ್ತಲೇ ನಂಗೆ?
ಬೇಡ ನನ್. ನಮ್ಮ ಅಣ್ಣ ಬಂದ್ ನಿಂತಾನ, ನೀ ಸುಮ್ನ ಬಾ, ಬೇಡ.
ಎಗ್ ಪಫ್ಸ್ ಬೇಡ, ಅವಸರ ಮಾಡ್ಬಿಡಿ. ಎದಕ್ಕೆ ಅವಸರ ಮಾಡ್ತೀನಿ? ನಿಮ್ಮ ಅಣ್ಣ ದೊಡ್ಡ ಹೀರೋ ಅಣ್ಣ.
ಹಾ ಹೌದ್ ಬಾ, ನಮ್ಮ ಅಣ್ಣ ಬಾಳ್ ಹೀರೋನ್.
ಹಾ, ಏನು ಬಾಡಿ ಕಡ್ಸದ್ರ ನಮ್ಗೇನ? ಆ ಮಗನ ಹಾಕಿ ತುಳ್ದ ತಿಳ್ಕೊಂಡು ನೆಲದಾಗ ಹೋಗ ನಿಂಗ.
ಹಾ ಹೌದ್ ಬಾ, ಹೌದ್ ಬಾ, ಅಲ್ಲಿ ನೋಡೋಣಂತ.
ಹಾ, ನೋಡೋಣ ನಡಿ.
ಹಾ ಬಾ.
ನಿನ್ನ ನೋಡೋಣಂತ ನಿಮ್ಮ ಅಣ್ಣ ನೋಡಿ ದೊಡ್ಡ ಆಗದನ ನಡಿ.